ಹಲೋ ವಸುಮತಿ, ಆರಾಮಿದ್ಯಾ? ನಾನು ಆರಾಮಿದ್ನೆ. ಅದೇ ಹುಡ್ರಿಗೆಲ್ಲ ಫೋನ್ ಮಾಡಿದ್ನೆ ಕೂಸಿಗೂ ಫೋನ್ ಮಾಡಿದೆ, ಸುಮಾರು ದಿವಸ ಆಗಿತ್ತಾ ಫೋನ್ ಮಾಡ್ಕೊಂಡು. ಗಾನಕ್ಕೆ ಬಯಸ್ಕೊಂಡು ಕೂಕುರ್ಸಿದ್ದಿ. ಅದು ಮತ್ತೆಂತ ಅಲ್ಲದೆ ಅದು ನಾಲ್ಕೈದು ದಿವಸ ಆಗೋಗಿತ್ತಲ್ಲೇ ಫೋನ್ ಮಾಡ್ದೆಯ್ಯ, ಇವತ್ತು ಫೋನ್ ಮಾಡಿದಿ. ಹುಡ್ರೆಲ್ಲ ಆರಾಮಿದ್ವ ಕೇಳಿ, ಹ್ಞೂ ಅಂತೂ. ಏ ಶಶಿಧರ ಆರಾಮಿದ್ನ ಕೇಳಿ. ದೆ ಶಶಿಧರ ಅಂದರೆ ಯಮನೆ ಹೊಳಿಯ? ಹಾಂ, ಆರಾಮಿದ್ದ, ಇಷ್ಟ ತಕ ಇಲ್ಲೇ ಇದ್ದಿದ್ದ, ಈಗ ದಣಿಯ ಹೋದ ಅಂತು. ಹೌದನೇ, ಎಷ್ಟು ದೂರ ಹೋದ ಕೇಳ್ಜಿ. ಅವು ಡೈವರ್ಸ್ ಕೊಟ್ಟಿಗೆ ಬಬ್ಲು ಹೋಜ ಅಂತು. ಹೆಂಗೆ ಕಿವಿನೇ ಸಮ ಕೇಳಿದ್ದೀರಿ ಯಾರು ಬಲ್ಲ ಅಳ್ಕೊಂಡು ಎತ್ಲಾಗ ಹೋಜ ಕೇಳ್ದಿ. ಇಲ್ಲಿ ಡೈವರ್ಸ್ ಕೊಟ್ಟಿಗೆ ಬಬ್ಲು ಹೋಜ ಹಳೆ ಹೇಳ್ತು. ಅಯ್ಯೋ, ಈ ಕೂಸಿಗೆಲ್ಲ ತಲೆನೇ ಪೂರ ಕೆಟ್ಟೋ ಜಾಗರವು ಹೇಳ್ಕೊಂಡು ಕನಕ್ ಬೊಯ್ದಿ. ತಲೆ ಪೂರ ಕೆಟ್ಟೋ ಜನ ಕೂಸೆ, ಎಂತ ಡೈವರ್ಸ್ ಕೊಡೋದು ಅಂದರೆ ಹುಡ್ರು ಮನೆ ಕಟ್ಟಿ ಮುರ್ಕೊಂಡು ಆಟ ಆಡ್ದಂಗೆ ಮಡಗಿದ್ರ. ನೀಕೆ ಮೂಗಿನ ಕೆಳಗೆ ಬಾಯಿ ಅಂದರೆ ಡೈವರ್ಸು ಈಗಂತೂವ ತಟ್ಟು ಮುಟ್ಟಿದಾಗ ಡೈವರ್ಸು ಅಂಬಿ. ನಿಂಗ ಅಂಗ್ಳಂಗಾಗಿದ್ರೆ ಒಬ್ಬರು ಆ ಅಪ್ಪ ಅಮ್ಮನ ಒಟ್ಟಿಗೆ ಕಾಣ್ತಿದ್ರೆ ಇಲ್ಲೇ ಎಲ್ಲರೂ ಇಷ್ಟೊತ್ತಿಗೆ ಯಾವಾಗಲೂ ಡೈವರ್ಸ್ ಕೊಟ್ಟಿಗೆ ಹೋಗ್ಬಿಡ್ತಿದ್ದ. ದಾರಕ್ಕೆ ಬಿಡ್ಸೋ ದಾರಕ್ಕೆ ಬಿಡ್ತಿದ್ಯಾ, ಕೊಟ್ಟಿಗೆ ತಗೊಬಂದು ಕೊಟ್ಟಿಗೆ ತಗೊಬತ್ತಿದ್ಯಾ, ಅಷ್ಟೆಲ್ಲ ಮಾಡ್ಕೊಂಡು ಇಷ್ಟು ವರ್ಷ ಸಂಸಾರ ಮಾಡ್ಕೊಂಡು ಚಲೋ ಇಲ್ಲೇ ಹೆಂಗವು. ನಿಂಗಕ್ಕಿಗೆ ಕಲ್ತಿದ್ದು ಹೆಚ್ಚಾಜು ಬರ ಕಲ್ಸಕ್ಕಾಗಿತ್ತಿಲ್ಲ ಹೆಂಗ ಹೋಳಿ ಎಲ್ಲಿತ್ತನ ವಸುಮತಿಗ ನಾಕ ಬೈದ್ಬಿಟ್ಟಿ ಕೂಸಿಗೆ. ಮಧ್ಯ ಮಾತಾಡಲೇ ಕೊಟ್ಟಿದ್ನಿಲ್ಲ ಅದಕ್ಕೆ. ಇಂಥದಕ್ಕೆಲ್ಲವ ನಾವು ಸಂತಿಗೆ ಹ್ಞೂ ಬಿಡಲಾಗ್ದೆ ನಾಲ್ಕು ಬೊಯ್ಯವು. ಕಡೆಗೆ ಅಯ್ಯ ನಿಂದ ಆತ ಬೈದು ಕೆಚ್ಚು. ಅಪ್ಪದಲ್ಲ, ನೀ ಮಾಡಿದ್ದಂತ ಸಣ್ಣಾಟದ ಕೆಲಸ ಮಾಡಿದ್ಯಾ, ಎಂಥದ್ದು ಡೈವರ್ಸ್ ಅಂದ್ರೆ ಹುಡುಗಾಟಿಯ? ಮದುವೆ ಅಂದ್ರೆ ನೀಕೀಗ ಒಂದೊಮ್ಮೆ ಈ ಹುಡ್ರ ಆಟ ಇದಾಗೋಜು ಅಲ್ದ ಹಾಕೆತ್ ನಾಲ್ಕು ಬೈದಿ. ಅಯ್ಯೋ ಮರೈತಿ, ಹೇಳಿದ್ ಒಂದು ಮಾತು ಕೇಳೆ ಕಡೆ ಬೊಯ್ಯೆ ಅಂತು. ಹಾಂ ಹೇಳು ಅಂದಿ. ಓ ಅವು ಡೈವರ್ಸ್ ಕೊಡಲ್ಲ ಅಲ್ದೆ ಮರೈತಿ, ನನ್ ಮನೆ ರೇಷ್ಮೆ ಸೀರೆ ಇದನ್ನ ಎಲ್ಲವ ಇಲ್ಲೆಯ ಡ್ರೈ ವಾಶು ಹೇಳಿದ್ದಾಡ ಸುಡ್ಗಾಡು, ಒಲ್ ಕೊಡಲ್ ಹೋಜ ಅಂತು. ಅಯ್ಯೋ ಹಂಗಂದ್ರೆ ಅಂತದೇ ಕೇಜಿ, ಅದು ರೇಷ್ಮೆ ಸೀರೆ ಹಿಂಗಿದ್ದೆಲ್ಲವ ಅಲ್ಲೆಲ್ಲ ಪೇಟೆ ಬದಿಗೆ ಅಂಗಡಿಲಿ ತೊಳ್ಕೊಡ್ತಬೇಡ, ತೊಳೆದು ಇಸ್ತ್ರಿ ಹಾಕಿ ಕೊಡ್ತಬೇಡಪ್ಪ, ಅದು ಕೊಡಲು ಹೋಜಾಳಡ ಸುಡ್ಗಾಡು. ಅದು ಈ ರೇಷ್ಮೆ ಸೀರೆ ಎಲ್ಲ ಒಂದೆರಡು ಇರ್ತಿಲ್ಲ ಅವ್ರ ಹತ್ರ, 10 12 ಇರ್ತು. ಅವು ಪಾರ್ಟಿ ಫಂಕ್ಷನ್ ಹೊಳ್ಕೆತ್ತ ಅವು ಉದ್ದಕ್ಕೆ ಜಲ್ಲ ಮಲ್ಲಿ ಹಂಗೆ ಆಲಿಸ್ಕೊಂಡು ರಸ್ತೆಲೆಲ್ಲ ವಾಲ್ಕೋತ ಹೋಗ್ತಲೆ ಕೆಸ್ರು ಗುಡ್ಡೆ ಆ ಜನ ಇದ್ರ ಹತ್ರ ತೊಳೆಯಲ್ ಬತ್ತು ಅಕ್ಕಾಗ ಎಲ್ಲಿ ತೊಳೆಯಲ್ ಕೊಟ್ಟಿದ್ದಾಳ. ನಮ್ಮಂಗೆ ಗುಡ್ಡಕ್ಕೆ ಪಟ್ಟು ಕುಟ್ಕತ್ ಬಿಳಿಯಲ್ಲ ಅವು ಅಲಸ್ಕೊತ್ ಹೋಗ್ತಾ ರಸ್ತೆ ತುಂಬವ, ಹಂಗಾಗಿ ಕೆಸ್ರು ಗುಡ್ಡೆ ಆಜೋಳು ಅಲ್ಲೆಲ್ಲ ತೊಳೆಯಲ್ ಕೊಟ್ಟಿದ್ದೋಳು ಅತ್ತು. ಅವಾಗೆಲ್ಲ ನಮ್ಮನೆ ಗೌಂಡ್ಸರು ಬೆಳೆ ಬೆಳೆ ವಸ್ತ್ರ ಎಲ್ಲ ಬಾ ವಾಗ್ಸಲ್ ಕೊಟ್ಟಿಗೆ ಬತ್ತಿ ಹೇಳ್ಕೊಂತ ಪ್ಯಾಟೆಲೆಲ್ಲ ಕೊಟ್ಟಿಗೆ ತಂದ್ಕತ್ತಿದ್ವಲೆ, ಹಂಗೆ ಯಾರು ಬಲ. ಕಡೆಗೆ ಹಂಗೆ ಓಹೋ ಡೈವರ್ಸ್ ಹೋಳ್ ತಿಳ್ಕೊಬಿಟ್ಟೆ ನಾನು, ಡ್ರೈ ವಾಶ್ ಹೋಳಿ ಮನ್ಸಿಗೆ.
ಬೈತೆ ಗನಾಕಿ, ಅಯ್ಯ ನೀವು ಒಂದು ಅಂದ್ರೆ ಒಂಬತ್ತು ಕೇಳ್ಕೇಳಡ ಸಮ ಕೇಳ್ಕ ಹಂಗೆ ಹಿಂಗೆ ಹೇಳಿ ಒಂದಷ್ಟು ಬೈತ ಇಲ್ಲ. ಕಡೆಗೆ ನಾನು ಸುಮ್ಮನಕ್ಕೆ ಬಿಟ್ಟು, ನಮ್ಮ ಅಕ್ಕ ಸೈಯಲ್ಲೇ ನಮಗೆ ಬೈದ್ರು ಬೇರೆ ಏನಲ್ಲ ಅಳ್ಕೊಂಡು. ಹ್ಞೂ, ಕಡೆಗೆ ಹಂಗೆ ಫೋನ್ ಇಟ್ಟಿಕ್ಕೆ ದೇವ್ರಿಗೆ ಕೈ ಮುಕ್ಕೊಂಡೆ, ದೇವ್ರೇ ಹಂಗೊಂದು ಆಗದೆ ಇದ್ರೆ ಸಾಕು, ಹೆಂಗೇನೋ ಪರಾಮರ್ಶೆಯಿಂದ ಹಿಂಗೆ ಕೇಳಿ ಹೇಳಿ ದೇವ್ರ ಹತ್ರ ಕ್ಷಮೆ ಕೇಳ್ಕೊಂಡು. ಹೌದೇ ಮರೈತಿ, ಸುಟ್ಟು ಕೆಮಿಕಲ್ದಲ್ಲಿ ಒಂದು ಹೇಳ್ರು ಒಂಬತ್ತು ಕೇಳ್ತು. ಹ್ಞೂ, ಹೌದೇ. ಹಾಂ, ಇಡ್ಲಾ? ಹ್ಞೂ.